ಯಾವುದೇ ಶೋ ಅಂದರೆ ಒಂದು ಪಾಸಿಟಿವ್ ಅಂದಮೇಲೆ ನೆಗೆಟಿವ್ ಇರುತ್ತೆ. ಕೆಲವ್ರು ಹೇಳ್ತಾರೆ ಇದು ಹುಚ್ಚರು ಶೋ, ಹುಚ್ಚರು ಸಂತೆ ಅಂತ ಎಲ್ಲ ಕರೆಯೋದಿದೆ ಕಾಮೆಂಟ್ ಸೆಕ್ಷನ್ ತೆಗೆದು ನೋಡಿದಾಗ. ಸೊ ನಿಮಗೆ ನೆಗೆಟಿವ್ ಅನ್ನು ಅಷ್ಟೊಂದು ಮುಖಕ್ಕೆ ಹೊಡೆದಂಗೆ ಹೇಳ್ತಾರೆ, ನೋಡಿದಾಗ ಏನು ಅನ್ಸುತ್ತೆ? ಬಿಗ್ ಬಾಸ್ ಚೂಸ್ ಮಾಡಬೇಕಿತ್ತಾ ಬೇಡವಾ, ಏನು ಅನ್ಸುತ್ತೆ ನಿಮಗೆ ಅಷ್ಟೊಂದು ನೆಗೆಟಿವ್ ಪಾಯಿಂಟ್ಸ್ ಬಂದಾಗ ಒಂದು ಶೋ ಬಗ್ಗೆ?
ನೆಗೆಟಿವ್ ಪಾಯಿಂಟ್ಸ್ ಅಂತ ಏನೂ ಇಲ್ಲ. ಅಂದರೆ ಎಷ್ಟೇ ನೆಗೆಟಿವ್ ಪಾಯಿಂಟ್ಸ್ ಬಂದ್ರೂ ಅದು ಸ್ಟಿಲ್ ಕರ್ನಾಟಕದ ನಂಬರ್ 1 ಶೋ. ಅದು ಎಷ್ಟೇ ಕ್ರಿಂಜು ಏನೇ ಇದ್ರೂ ಅದು ಸ್ಟಿಲ್ ಕರ್ನಾಟಕದ ನಂಬರ್ 1 ಶೋ. ಸೊ ಎಲ್ಲರೂ ಕುತ್ಕೊಂಡು ನೋಡುವಂತಹ ಒಂದು ಕಾರ್ಯಕ್ರಮ ಆ್ಯಂಡ್ ಅದ್ಭುತವಾದಂತಹ ವೇದಿಕೆ. ಇವತ್ತು ಬಂದು ನೀವು ನನ್ನನ್ನು ಮಾತಾಡಿಸ್ತಾ ಇದ್ದೀರಾ ಅಂದರೆ ಅದಕ್ಕೆ ಆ ಶೋನೇ ಕಾರಣ. ಸೊ ಎಲ್ರಿಗೂ ಒಂದು ಪ್ಲ್ಯಾಟ್ಫಾರ್ಮ್, ಒಂದು ವೇದಿಕೆ ಕೊಟ್ಟಿದೆ, ನಿನ್ನ ಟ್ಯಾಲೆಂಟ್ ಶೈನ್ ಆಗಲಿ ಅನ್ನೋ ಕಾರಣಕ್ಕೆ. ಹೆಂಗೋ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿಬಿಟ್ಟು ನನ್ನಂಥವ್ರು ಸಿಗೋದು ಇನ್ನೂ ಕಷ್ಟ ಅವ್ರಿಗೆ. ಯಾಕಂದರೆ ಸೆಲೆಬ್ರಿಟೀಸ್ ಎಲ್ಲ ಗೊತ್ತಿರೋರಾಗಲೇ, ನನ್ನಂಥವ್ರನ್ನ ಹುಡುಕ್ಬಿಟ್ಟು ಇನ್ನೂ ಫೈನಲೈಸ್ ಮಾಡಬೇಕು ಅಂದರೆ ತುಂಬ ಕಷ್ಟ. ನೂರಾರು ಜನ ಇರ್ತಾರೆ ನನ್ನ ಕ್ಯಾಟಗರಿನಲ್ಲಿ. ಸೊ ಆ ರೀತಿ ಸೆಲೆಕ್ಟ್ ಮಾಡಿ ಕಳಿಸಿದ್ದು. ಕಳಿಸ್ಬೇಕಾದ್ರೂ ನೀನು ಫೈನಲಿಸ್ಟ್ವರೆಗೂ ಹೋಗ್ಬೋದು, ಗೆಲ್ಲೋದ್ರ ಬಗ್ಗೆ ಗೊತ್ತಿಲ್ಲ, ಫೈನಲ್ಸ್ವರೆಗೂ ಹೋಗ್ಬೋದು ನೀನು ಅಂತ ಹೇಳ್ಬಿಟ್ಟು ಕಳಿಸಿದ್ದು. ವೆರಿ ಅನ್ಫಾರ್ಚುನೇಟ್, ಒಂದೇ ವಾರದಲ್ಲಿ ಆಚೆ ಬಂದ್ಬಿಟ್ಟೆ. ಬಟ್ ಅದಕ್ಕೆ ಅಂತ ಎಲ್ಲನೂ ನೆಗೆಟಿವ್ ಅಂತ ಹೇಳೋಕ್ಕಾಗಲ್ಲ. ಎಷ್ಟೋ ವಿಚಾರಗಳು ಪಾಸಿಟಿವ್, ಅಂದರೆ ಪಾಸಿಟಿವ್ಸೇ ಜಾಸ್ತಿ, ನೆಗೆಟಿವ್ಸ್ ಕಮ್ಮಿ. ನಾನು ನೆಗೆಟಿವ್ಸ್ ಬಗ್ಗೆ ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂದರೆ ನೋವಿದೆ ಸ್ವಲ್ಪ ಅಷ್ಟೇ, ಬೇಜಾರಿದೆ, ಛೇ ಇಷ್ಟು ಬೇಗ ವಾಪಸ್ ಬಂದ್ಬಿಟ್ನಲ್ಲ ಅಂತ. ಅದೊಂದೇ ಕಾರಣಕ್ಕೆ ನಾನು ಹೇಳ್ತಾ ಇರೋದು. ಅದು ಬಿಟ್ಟರೆ ಬೇರೆ ನೆಗೆಟಿವ್ಸ್ ಎಲ್ಲ ಏನೂ ಇಲ್ಲ. ಅದು ಹುಚ್ಚರ ಸಂತೆ ಅಂತ ನೀವು ಹೇಳಿದ್ರೆ ಹೌದು, ಅದು ನಿಜ, ಹುಚ್ಚರ ಸಂತೆನೇ. ಆದರೆ ನೀವು ನೋಡ್ತಾ ಇರೋದು ನಿಜ, ನಾನು ಅಲ್ಲಿದ್ದೆ, ಅದು ಹುಚ್ಚರ ಸಂತೆನೇ. ಅದು ಎಲ್ಲರೂ ಸಡನ್ನಾಗಿ ಚೇಂಜ್ ಆಗಿಬಿಡ್ತಾರೆ. ಬೇರೆ ಬೇರೆ ಸೀಸನ್ಗಳಲ್ಲಿ ಅಟ್ಲೀಸ್ಟ್ ಸ್ವಲ್ಪ ಟೈಮ್ ತೊಗೊಂಡು, ಒಂದು ವಾರ ಎಲ್ಲ ಟೈಮ್ ತೊಗೊಂಡು ಬೆರೆತು ಆಮೇಲೆ ಚೇಂಜ್ ಆಗೋದು. ಈ ಇದರಲ್ಲಿ ಇನ್ನೂ ಫಾಸ್ಟಾಗಿ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಪ್ರತಿದಿನ ನೆಕ್ಸ್ಟ್ ಡೇ ಇದು ಮಾಡಬೇಕು, ನೆಕ್ಸ್ಟ್ ಡೇ ಅದು ಮಾಡಬೇಕು ಅಂತ ಪಟ್ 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 ಅಂತ ಆ್ಯಕ್ಟಿಂಗ್ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಅದು ಓವರ್ ಆ್ಯಕ್ಟಿಂಗು, ಫೇಕ್ನೆಸ್ಸು ಇನ್ನೂ ಈಸಿಯಾಗಿ ಕಾಣ್ಬಿಡುತ್ತೆ. ಸಡನ್ನಾಗಿ ಹಾಗೆ ಎಮೋಷನ್ಸ್ ಎಲ್ಲ ಬಂದ್ಬಿಡಲ್ಲ. ಈಗ ಒಂದಿನದಲ್ಲಿ ಎರಡು ದಿನದಲ್ಲಿ ಎಮೋಷನ್ಸ್ ಎಲ್ಲ ಬಂದ್ಬಿಡಲ್ಲ, ಅದೆಲ್ಲ ತುಂಬಬೇಕು, ಆವಾಗಲೇ ಬರೋದು. ಇಮಿಡಿಯೇಟಾಗಿ ಬರುತ್ತೆ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಸಿಕ್ಕಾಪಟ್ಟೆ ಫೇಕ್ ವಿಷಯ ಅಂತ. ನೀವು ನೋಡ್ತಾ ಇರೋದು ಕರೆಕ್ಟ್, ನೀವು ಹೇಳ್ತಾ ಇರೋದು ಕರೆಕ್ಟ್. ನಾನು ಅಲ್ಲಿದ್ದೆ, ನಿಮ್ಮನ್ನು ರೆಪ್ರೆಸೆಂಟ್ ಮಾಡ್ಕೊಂಡು ನಾನು ಅಲ್ಲಿದ್ದೆ, 100% ಅದು ನಿಜಾನೇ ನೀವು ಹೇಳಿದ್ದು. ಬಟ್ ಹುಚ್ಚರ ಸಂತೆಗೂ ಒಂದು ಲಿಮಿಟ್ ಇರುತ್ತೆ. ಅಂದರೆ ನೀವು ಹುಚ್ಚರ ಸಂತೆ ಆಗಿರಿ, ಬೇರೆ ಹುಚ್ಚಂಗು ಇನ್ನೊಬ್ಬ ಹುಚ್ಚಂಗೂ ಅವಕಾಶ ಕೊಡಿ ಮಾತಾಡೋಕ್ಕೆ ಅಂತ ಹೇಳ್ತಾ ಇರೋದು, ಅವನು ಕಾಣಿಸ್ಕೊಳ್ಳಿ ಅಂತ. ಎಷ್ಟೋ ಸಲ ಮಾತಾಡ್ತಾ ಇರ್ಬೇಕಾದ್ರೆ ಇಮಿಡಿಯೇಟಾಗಿ ಮಧ್ಯದಲ್ಲಿ ಕಟ್ ಮಾಡಿಬಿಡೋದು ಅಥವಾ ಜೋರಾಗಿ ಮಾತಾಡೋದು, ಈ ರೀತಿ ಎಲ್ಲ ತುಂಬ ಕಾಮನ್. ನಾನು ಇವ್ರುಗಳ ನಡುವೆ ಉಳ್ಕೊಳ್ಳೋಕ್ಕೆ ಜೋರಾಗಿ ಮಾತಾಡಿ, ಹಿಂಗೆ ಮಾತಾಡಿ, ಹಂಗೆ ಮಾತಾಡಿ, ಒಂದು ಬಟ್ಲು ಕ್ಲೀನ್ ಮಾಡಿಲ್ಲ ಅನ್ನೋದಕ್ಕೆ ಜಗಳ ಆಡಿ ಯಾಕೆ ಇಷ್ಟು ಒದ್ದಾಡಬೇಕು ಅಂತ ಜೆನ್ಯೂನ್ ಆಗಿ ಅನಿಸ್ತು. ಆಮೇಲೆ ಆಚೆ ಬಂದಾದ್ಮೇಲೆ ಇನ್ನೂ ಬೇಜಾರಾಗ್ಬಿಡ್ತು, ಟೆಲಿಕಾಸ್ಟೇ ಮಾಡಿಲ್ಲ ಅಂತ. ಅಂದರೆ ನಾನು ಸಿಕ್ಕಾಪಟ್ಟೆ ಪರ್ಸ್ನಲ್ ಕಾನ್ವರ್ಸೇಷನ್ಗಳು ಎಲ್ಲರ ಜೊತೆ ಮಾಡಿದೆ. ಅಂದರೆ ಎಲ್ಲರೂ ಮುಂದೆ ಕಾಣಿಸ್ಕೊಳ್ಳೇಬೇಕು ಅಂತ ಏನಿಲ್ವಲ್ಲ, ಪರ್ಸ್ನಲ್ ಕಾನ್ವರ್ಸೇಷನ್ಸ್ ಮಾಡಿದ್ರು ಅದು ಕಾಣಿಸ್ಕೊಂತು. ಕ್ಯಾಮ್ರಾ ಎಲ್ಲ ಕಡೆ ಇರುತ್ತೆ, ನೀವು ಮನೇಲಿ ಏನು ಮಾಡ್ತೀರೋ ಅದು ಕಾಣಿಸ್ಕೊಳ್ಳುತ್ತೆ. ಬಟ್ ವೆರಿ ಅನ್ಫಾರ್ಚುನೇಟ್ ಟೆಲಿಕಾಸ್ಟ್ ಆಗಿಲ್ಲ ಅಂತ ಬಂದಾಗ ಮೋಸ್ಟ್ಲಿ ಆ ಲೈವ್ ಅಲ್ಲಿ ತುಂಬ ಜನ ನೋಡಿಬಿಟ್ಟು ಇವತ್ತಿಗೂ ನನಗೆ ಇಷ್ಟೊಂದು ಪ್ರೀತಿ ಅಥವಾ ಕಾಂಪ್ಲಿಮೆಂಟ್ಸ್ ಏನಾದರೂ ಇನ್ಸ್ಟಾಗ್ರಾಮಲ್ಲಿ, ಟ್ವಿಟರಲ್ಲಿ ಬರ್ತಾ ಇದೆ ಅಂದರೆ ಅದು ಆ ಲೈವ್ ಕವರೇಜಿಂದ ನೋಡಿರುವಂಥ ಜನರು.